ಸ್ನೇಲ್ ಅಂತ, ಆ ಅದು ತುಂಬಾ ಉಪದ್ರ ಕೊಡ್ತದೆ.
ಹ್ಮ್ ನೋಡು, ತೆಗಿ ನೋಡು. ನೋಡಿ ಸ್ನೇಹಿತರೆ, ಇದು ಒಂದು ಭಾರಿ ಸಮಸ್ಯೆ ಕ್ರಿಯೇಟ್ ಮಾಡುವಂಥದ್ದು. ಇದಕ್ಕೆ ತುಂಬ ಜನರಿಗೆ ಕೊಡ್ತೀರಿ ನೀವು.
ಈಗ ಫ್ರೀ ಕೊಂಡು ಹೋಗ್ತಾರೆ. ಹೌದು,
ಹೊರಗಡೆ ಅದು ಒಂದು ಕಣ್ಣಿಗೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಇದೆ.
ಅದು ಇರ್ಲಿ, ನಮ್ಗೆ ಫ್ರೀ ಆಗಿ ಸಿಕ್ಕುದು, ನಾವು ಫ್ರೀ ಆಗಿ ಕೊಡುವುದು.
ಅಲ್ಲ
ನನಗೆ ಪ್ರೇರಣೆ ಸಿಕ್ಕಿದ್ದೆ ಅಡ್ವರ್ಟೈಬಲ್ ಇಂದ.
ಅಲ್ಲ,
ಆ ಗಿಡ ಎಲ್ಲಿಂದ ಕೂಡ ಹೋದ್ರು ನರ್ಸರಿಯಿಂದ ಫೋನ್ ಮಾಡ್ತಾರೆ, ಈ ತರ ಗಿಡ ಉಂಟು ಬೇಕಾ ನಿಮ್ಗೆ ಅಂತ, ತನ್ನಿ ಅಂತ ಹೇಳ್ತಾರೆ.
ಹಾ ಹಾ ಒಳ್ಳೆ ಹಣ್ಣು.
ಹೌದು, ಆ ಅರಬಿಯಲ್ಲಿ ಅಲ್ಲಿ ದುಬೈಯಲ್ಲಿ ಆಲಿವ್ಸ್ ಅಂತ ಹೇಳ್ತಾರೆ ಅದು.
ಹಾ
ಆ ಆ ತರ ಕಾಯಿ ಬರ್ತದೆ.
ಹಾ
ಆ, ಉಪ್ಪಿನಲ್ಲಿ ಹಾಕಿರ್ತೇವೆ ನಾವು.
ಏನಕ್ಕೆ ಉಪಯೋಗ ಆಗುದು?
ನೋಡಿ, ಇದು ಕಾಡಿನ ನೀರು ಮೇಲಿಂದ ಬರ್ತದೆ ಹರಿದು.
ಹಾ ಹಾ
ಅದು ಇಂಗುಗುಂಡಿಗೆ ಹೋಗುವ ಮುಂಚೆ ಇಲ್ಲೊಂದು ಗುಂಡಿ ಉಂಟು, ಇದೊಂದು ಹತ್ತು ಫೀಟ್ ಉಂಟು.
ಎಷ್ಟು ಆಳ ಉಂಟು ಇದು? ಹಾ Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಮಳೆ ಸ್ವಲ್ಪ ಬಿಟ್ಟಿದೆ, ನೀರಿನ ಪ್ರವಾಹ, ನೀರಿನ ಒಸರು ಎಲ್ಲ ಚೆನ್ನಾಗಿದೆ. ನಾನಿವತ್ತು ಲೀಷಿಯಸ್ ಲೋಬೋ ಅಂತೇಳಿ ಒಬ್ಬರು ಸಮಗ್ರ ಕೃಷಿಕರು, ರಾಜ್ಯ ಮಟ್ಟದ ಕೃಷಿ ರೈತ ಪ್ರಶಸ್ತಿಯನ್ನು ಪಡೆದವರು. ಅವರ ತೋಟದಲ್ಲಿ ಅವರ ಸಮಗ್ರ ಕೃಷಿಯನ್ನು ತೋರಿಸುವುದಕ್ಕೋಸ್ಕರ ಬಂದಿದ್ದೇನೆ. ಒಂದು ಸಣ್ಣದಾಗಿರುವಂಥ ಒಂದು ಕೆರೆ, ಆ ಕೆರೆಯಲ್ಲಿ ನೀರಿನ ಒಂದು ಪ್ಯೂರಿಟಿ ನೋಡಿ ಹೇಗಿದೆ ಅಂತೇಳಿ, ತುಂಬ ಕ್ಲೀನಾಗಿ ಕಾಣ್ತಾ ಇದೆ ನಿಮಗೆ. ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳಿದ್ರೆ ಸಹಜವಾಗಿ ಆಗುವಂಥದ್ದು, ಕಡಿಮೆ ಜಾಗದಲ್ಲಿ ಹೆಚ್ಚೆಚ್ಚು ಬೆಳೆಗಳನ್ನು, ಮಿಶ್ರ ಬೆಳೆಯನ್ನು ಬೆಳೆಯುವಂಥದ್ದು. ಬನ್ನಿ ಅವ್ರ ಜೊತೆ ಮಾತುಕತೆಯನ್ನು ಮಾಡುವ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ ಸರ್, ಸೌಖ್ಯ, ನೀವು ಹೇಗಿದ್ದೀರಿ ಸರ್?
ಆರಾಮ. ನಿಮ್ಮೊಂದಷ್ಟು ತೋಟವನ್ನು ತೋರಿಸ್ಕೊಂಡು ಬಂದೆ. ಸ್ವಲ್ಪ ಸಿಂಪಲ್ ಆಗಿ ಇಟ್ಟಿದ್ದೀರಿ ತೋಟವನ್ನು, ಯಾಕಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಅಂತ ಹೇಳಿದ್ರೆ ಮೊದಲಿರುವಂಥದ್ದು ಕಾಡು.
ಓಕೆ. ಹಾಂ, ಹೌದು.
ಇಲ್ಲಿ ನಾನು ಬರಬೇಕಾದ್ರೆ ಕಂಡೆ ಪೂರ್ತಿ ಕಾಡು, ಹಳೆ ಕಾಲದ ಮರಗಳೆಲ್ಲ ಇಟ್ಟಿದ್ದೀರಿ. ಎಷ್ಟು ವರ್ಷದಿಂದ ಈ ಕೃಷಿಯನ್ನು ಮಾಡ್ತಿದ್ದೀರಿ?
ನಾನು ನಿಜವಾಗಿ ನಾನು ಸಣ್ಣದಿನಲ್ಲಿ ಇದ್ದೇನೆ.
ಹಾ
ಸ್ವಲ್ಪ ಎಜುಕೇಶನ್ ಆದ್ಮೇಲೆ ನಾನು ಗಲ್ಫಿಗೆ ಒಂದು ಹದಿನೈದು ವರ್ಷ ಗಲ್ಫಿಗೆ ಹೋಗಿದ್ದೆ.
ಹಾ
ಗಲ್ಫಿಂದ ನಾನು ಟೂ ತೌಸಂಡ್ ಏಯ್ಟ್ನಲ್ಲಿ ಬಂದ ಮೇಲೆ ಕಂಪ್ಲೀಟ್ ಕೃಷಿಯಲ್ಲಿ ತೊಡಗಿದ್ದೇನೆ ನಾನು.
ಹಾ ಹಾ ಹಾ
ಟೂ ತೌಸಂಡ್ ಏಯ್ಟ್ ಡಿಸೆಂಬರ್ನಲ್ಲಿ ಲಾಸ್ಟ್ ಅಲ್ಲಿಂದ ಬಂದಿದ್ದೇನೆ.
ಹಾ
ಆ ನಂತರ ಎಲ್ಲ ವೆರೈಟಿ ಫ್ರೂಟ್ಸು, ಬಾಳೆ ಗಿಡ ಅದೆಲ್ಲ.
ದುಬೈ ಅಂತ ಹೊರದೇಶದಲ್ಲಿ ಕಟ್ಟಡಗಳು ಎ ಸಿಯ ಮಧ್ಯದಲ್ಲಿ ಕೆಲಸ ಮಾಡೋದು, ಅಂಥದ್ರ ಮಧ್ಯದಲ್ಲಿ ಪ್ರಕೃತಿ ಮಧ್ಯದಲ್ಲಿ ಬಂದು ತೋಟವನ್ನು ಬಿಲ್ಡ್ ಮಾಡಬೇಕಾದ್ರೆ ನಿಮಗೆ ಸವಾಲು ಅಂತ ಅನಿಸಿಲ್ವಾ?
ಹೌದು. ಹಾಂ, ಇಲ್ಲ ಸರ್, ನಾನು ತಂದೆ ಕಾಲದಿಂದ, ನಾವು ತಂದೆ ನಾವು ಇಲ್ಲಿ ಕೃಷಿ ಮಾಡುವಾಗ ನಮಗೆ ಬೆಳಿಗ್ಗೆ ಎದ್ದು ತಂದೆ ಹತ್ರ ಗದ್ದೆಯಲ್ಲಿ ಭತ್ತದ ಅದೇ ಕೆಲಸ ಇತ್ತು.
ಹಾ ಹಾ
ಮತ್ತೆ ನಾವು ನಮ್ಮ ಸ್ವಲ್ಪ ಫ್ಯೂಚರ್ ಇದು ಮಾಡ್ಲಿಕ್ಕೋಸ್ಕರ ನಾನು ಹೋದದ್ದು.
ಹಾ.
ಆದ್ರೆ ಕೂಡ ನನಗೆ ಆಸೆ ಗಲ್ಫ್ನಲ್ಲಿಂದ ಬಂದು ಇಲ್ಲೇ ಕೃಷಿ ಮಾಡ್ಲಿಕ್ಕೆ, ಮತ್ತೆ ನಮ್ದಂತ ಉಂಟು, ನಾವು ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು, ಇಲ್ಲಿ ಕೂಡ ಹೋಗ್ಬೋದು.
ಹಾ. ಹಾ. ಹಾ.
ಮತ್ತೊಂದು ತೃಪ್ತಿ, ಬೆಳಿಗ್ಗೆ ಒಂದು ಎರಡು ರೌಂಡ್ ಹೊಡೆಯೋದು, ಸಾಯಂಕಾಲ ಒಂದು ಎರಡು ರೌಂಡ್ ಹೊಡೆಯೋದು, ಮತ್ತೆ ಎಲ್ಲ ಫ್ರೂಟ್ಸ್ ಆಗುವಾಗಲೂ ಒಂದು ಸ್ವಲ್ಪ ಸಂತಸ ನೆಮ್ಮದಿ ಆಗ್ತದೆ.
ಹಾ. ಹ್ಮ್. ಈಗ ಇಲ್ಲಿ ಒಂದು ನಾವು ಕಾರಣ ಕೊಡ್ತೇವೆ ಸಾಧಾರಣ ಮಂಗಗಳ ಉಪದ್ರ ಅಂತ ಹೇಳಿ, ಆದ್ರೆ ನೀವು ಕಾರಣಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದೀರಿ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಪೈನಾಪಲ್ ಹಾಕಿದ್ದೀರಿ, ಪೈನಾಪಲ್ಗೆ ಒಂದು ಒಳ್ಳೆ ಕವರ್ ಮಾಡಿದ್ದೀರಿ.
ಹಾ ಹೌದು.
ಇದನ್ನು ಭೇದಿಸಿ ಮಂಗಗಳಿಗೆ ಹೋಗ್ಲಿಕ್ಕೆ ಆಗಿದಾ?
ಇಲ್ಲ, ಆಗ್ಲಿಲ್ಲ.
ಹಾ.
ಮೊನ್ನೆ ಅಲ್ಲಿ ಬಂದು ಅದನ್ನು ಇದು ಮಾಡಿ ಹಾಕಿದ್ದಾರೆ, ಆದ್ರೆ ಒಳಗೆ ಬಿತ್ತು ಅದು.
ಹಾ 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 ಹಾ
ಇಲ್ಲಿ ಅಲ್ಲಿ ಕಾಣ್ತದೆ ನೋಡಿ. ಹಾ, ಅದು ದೊಡ್ಡದಿತ್ತು, ತೆಗೆದು ಅದು ಮುರಿದು ಹಾಕಿದೆ, ಟ್ರೈ ಮಾಡಿದೆ, ಆದ್ರೆ ನಟ್ನ ಒಳಗೆ ಬಿತ್ತು, ತೆಗೆಯಲಿಕ್ಕೆ ಆಗ್ಲಿಲ್ಲ.
ಟ್ರೈ ಮಾಡಿದೆ. ಹಾ. ಹಾ ಹಾ ಇದು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದು ಒಂದು ವಿಶೇಷ ವೆರೈಟಿ ಅಲ್ಲ ಇದು.
ಕೆಲವು ಜಾಸ್ತಿ ಇದ್ದ. ಹೌದೌದು,
ಇದು ಎಷ್ಟು ಕೆಜಿ ಬರ್ತದೆ ಒಂದೊಂದು?
ಒಂದು ಮೂರುವರೆ ಕೆಜಿ ತನಕ ಬಂದಿದೆ ಮೊನ್ನೆ ನನಗೆ.
ಹಾ ಅಲ್ಲ ನೋಡಿ ಸ್ನೇಹಿತರೆ, ತುಂಬಾ ದೊಡ್ಡ ದೊಡ್ಡದಾಗಿದೆ.
ಹೌದು ಹೌದು, ಮೂರು ಕೆಜಿ, ಎರಡೂವರೆ ಕೆಜಿ. ಹೌದು,
ಯಾವುದೇ ಗೊಬ್ಬರಗಳದ್ದು ಲಕ್ಷಣಗಳು ನಂಗೆ ಕಾಣ್ತಾ ಇಲ್ಲ.
ಏನಿಲ್ಲ, ಏನು ಹಾಕುದಿಲ್ಲ, ಏನು ಹಾಕುದಿಲ್ಲ.
ಹಾ ಏನಾಗುದಿಲ್ಲ, ಸಹಜವಾಗಿ ಆಗ್ತದೆ ಅಲ್ಲ.
ಹ್ಮ್ ಅದೇ ಆಗ್ತದೆ. ಹ್ಮ್
ಇಲ್ಲಿ ಪುನಃ ಇಲ್ಲಿ ಸಣ್ಣದು ಪುನಃ ಇದೆ ಅಂದ್ರೆ
ಅದು ಅದು ನಿಜವಾಗಿ ಮೂರು ಟೈಮ್ ಅಲ್ಲಿ ಮೂರು ಸಲ ಆಗುದು ವರ್ಷದಲ್ಲಿ.
ವರ್ಷದಲ್ಲಿ, ಹೌದಾ?
ಫಸ್ಟಿಗೆ ನಮ್ಗೆ ನವೆಂಬರ್ ಅಲ್ಲಿ ಸಿಗ್ತದೆ ತಿನ್ಲಿಕ್ಕೆ, ಸೆಕೆಂಡ್ ಫೆಬ್ರವರಿ, ಥರ್ಡ್ ಈಗ ಮೇ.
ಹಾ ಹಾ ಸ್ವರ್ಣಗಿಡ್ಡೆಲ್ಲ ಮನೆಯ ಉಪಯೋಗಕ್ಕಲ್ಲ.
ಹೌದು,
ಓ, ಇದೊಂದು ಯಾವುದು ಮರ?
ಚಳ್ಳೆ ಹಣ್ಣು ಅಂತ ಹೇಳ್ತಾರೆ.
ಚಳ್ಳೆ ಹಣ್ಣು.
ಹೌದು, ಆ ಅರಬಿಯಲ್ಲಿ ಅಲ್ಲಿ ದುಬೈಯಲ್ಲಿ ಆಲಿವ್ಸ್ ಅಂತ ಹೇಳ್ತಾರೆ ಅದು.
ಹಾ
ಆ ಆ ತರ ಕಾಯಿ ಬರ್ತದೆ.
ಹಾ
ಆ ಉಪ್ಪಿನಲ್ಲಿ ಹಾಕಿರ್ತೇವೆ ನಾವು.
ಏನಕ್ಕೆ ಉಪಯೋಗ ಆಗುದು?
ಉಪ್ಪಿಗೆ ಏನು ಚಟ್ನಿ ಎಲ್ಲ ಮಾಡ್ತಾರೆ,
ಹಾ, ಚಳ್ಳೆ ಹಣ್ಣು ತಿನಿಸು ಅಂತ ಹೇಳ್ತಾರಲ್ಲ ಪೊಲೀಸ್ನವರಿಗೆ, ಅದು ಇದೇನಾ?
ಅದು ಇರ್ಬೋದು, ಗೊತ್ತಿಲ್ಲ ನನಗೆ. ಆದ್ರೆ ಇದು ಒಳ್ಳೇದುತ್ತದೆ.
ಹಾ, ನಾನು ಆ ಚಳ್ಳೆ ಹಣ್ಣನ್ನು ತುಂಬಾ ವರ್ಷದಿಂದ ಕೇಳಿದ್ದೇನೆ ಹೆಸರು, ಆದ್ರೆ ಇದು ಮೊದಲ ಬಾರಿ ಇದ್ರ ಗಿಡ ನೋಡ್ತಿರೋದು ಅಲ್ಲ.
ಅಲ್ಲ ಅಲ್ಲ, ಮೂರು ಗಿಡ ಉಂಟು, ಒಂದರಲ್ಲಿ ಆಗ್ತದೆ, ಅಲ್ಲಿ ಮೇಲೆ ಉಂಟು ಗಿಡ, ಅದು ಲೋಕಲ್.
ಹಾ ಹಾ
ಆ ಇದು ಕಸಿ ಕಟ್ಟಿದ ಗಿಡ.
ಹಾ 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 ಹಾ
ಈಗ ಇವ ನಟ್ಟು ಒಂದು ಒಂದು ವರ್ಷ ಆರು ತಿಂಗಳಾಯ್ತು.
ಅಲ್ಲ, ಇದೆಲ್ಲ ಗದ್ದೆಗಳು.
ಇದು ಗದ್ದೆ
ಇನ್ನು ಕೆಲಸಗಳು ಪ್ರಾರಂಭ ಆಗ್ಬೇಕಷ್ಟೇ.
ಕಸ ಹಾಕ್ಬೇಕು, ಜೂನು ಎಂಡ್ನಲ್ಲೇ ಸ್ಟಾರ್ಟ್ ಆಗ್ತದೆ ಅದು.
ಯಾವ ಟೈಮಲ್ಲಿ ನಿಮ್ದು ಮಾಡೋದು? ಹಾ, ಎಷ್ಟು ಮಾಡ್ತೀರಿ ಒಟ್ಟು ಗದ್ದೆ
ಒಂದು ಒಂದು ಇದು ಮಾಡ್ತದೆ.
ಅಂದ್ರೆ ಒಂದು ಎಷ್ಟು ಎಕರೆ ಅಂತ?
ಇದು ಎರಡು ಎಕರೆ ಉಂಟು, ಒಂದು ಮೂವತ್ತು ಕ್ವಿಂಟಲ್ ತನಕ ಭತ್ತ ಸಿಗ್ತದೆ.
ಹಾ, ಮೂವತ್ತು ಕ್ವಿಂಟಲ್ವರೆಗೆ ಹೊರಗಡೆ ಮಾರಾಟ ಮಾಡ್ತೀರಲ್ಲ?
ಹೌದು ಹೌದು.
ಓ ನೋಡಿ, ಸುವರ್ಣಗೆಡ್ಡೆ ಹೇಗೆ ಬೆಳೆದಿದೆ ನೋಡಿ, ತುಂಬ ದಪ್ಪದಾಗಿ ದೊಡ್ಡದಾಗಿ ಬೆಳೆದಿದೆ.
ಹ್ಮ್ ಹ್ಮ್
ಕಾಂಪೋಸ್ಟ್ನ ಗುಂಡಿಗಳನ್ನು ಮಾಡಿದ. ಇದೇನು ಪೈಪ್ಗಳನ್ನು ಎಲ್ಸಿಟ್ಟದು?
ಇದು ಪೈಪು ಮೀನೆಲ್ಲ ನಾವು ತರ್ತೇವೆ, ಅದು ಮೀನಿನ ಮೊಟ್ಟೆ ಇದರಲ್ಲಿ ಹಾಕ್ತೇವೆ, ಇದರಲ್ಲಿ ಹಾಕಿ ಸ್ವಲ್ಪ ಮಣ್ಣು ಹಾಕ್ತೇವೆ.
ಹಾ ಹಾ ಅಂದ್ರೆ ಎಲುಬು ಎಲ್ಲ ಹಾಕ್ತೀರಾ?
ಎಲ್ ಎಲ್ಲ ಹಾಕ್ತು, ಎಲುಬು ನಾಯಿಗಳಿಗೆ ಹಾಕುದಲ್ವ, ಮೀನಿನ ಮೊಟ್ಟೆ ಎಲ್ಲ.
ಹಾ ಹಾ ಹಾ
ಮೊಟ್ಟೆ ಅಂದ್ರೆ ನಾವು ಕ್ಲೀನ್ ಮಾಡಿದ ತಲೆ ತಲೆ ಮತ್ತೆ ಅದು ಕ್ಲೀನ್ ಮಾಡಿದ್ದು ಇದರಲ್ಲಿ ಹಾಕ್ತೇವೆ.
ತಲೆ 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 ಹಾ ಹಾ. ಹಾ.
ಮತ್ತೆ ಸ್ವಲ್ಪ ಮಣ್ಣು ಹಾಕ್ತೇವೆ, ಮತ್ತೆ ಸ್ವಲ್ಪ ಬೂದಿ ಹಾಕ್ತೇವೆ, ಮತ್ತೆ ಬಂದ್ ಮಾಡಿ ಇಡುದು.
ಹಾ ಹಾ
ಇದು ಆರು ತಿಂಗಳಾಗ ಫುಲ್ ಆಗ್ತದೆ.
ಹಾ ಹಾ
ಮತ್ತೆ ಬೇರೆ ಒಂದು ಪೈಪ್ ಉಂಟು, ಅದರಲ್ಲಿ ಶಿಫ್ಟ್ ಮಾಡುದು. ಒಂದು ಒಂದು ವರ್ಷ ನಂತರ ಇದನ್ನು ತೆಗೆದು ಕಂಪೋಸ್ಟ್ ಗೊಬ್ಬರಕ್ಕೆ ಮಿಕ್ಸ್ ಮಾಡುದು.
ಹಾ. ಇದು ಕಾಂಪೋಸ್ಟ್ ಗುಂಡಿ ಎಲ್ಲ ಹಲಸಿನ ಇದೆಲ್ಲ ಇಲ್ಲೇ ಹಾಕಿದೆ ನೋಡಿ ಸ್ನೇಹಿತರೆ.
ಹೌದು, ಎಲ್ಲ ಹಾಕ್ತೇವೆ.
ಇವರ ಮನೆ ಹಿಂದ್ಗಡೆ ಒಂದು ಮರ, ತುಂಬಾ ರೇರ್ ಆಗಿರುವಂಥದ್ದು. ನಮ್ಮ ಊರಿನ ಭಾಗದಲ್ಲಿ ತಾರಿ ಅಂತ ತುಳುವಲ್ಲಿ ಹೇಳ್ತಾರೆ, ಕನ್ನಡದಲ್ಲಿ ತಾಳೆ ಅಂತ ಹೇಳಿದ್ರೆ ಶೇಂದಿ ಮಾಡ್ತಾರೆ. ಮತ್ತೆ ಈರೋಳು ಅಂತೇಳಿ ಅದರದ್ದು ತಿನ್ಲಿಕ್ಕೆ ಸಿಗ್ತದೆ. ಇದು ತಿನ್ಲಿಕ್ಕೆ ಆಗ್ತದೆ ಸರ್ ಈಗ, ಅಥವಾ ಬೆಳೆದಾಗಿದೆ ಇದು?
ಇದು ಬೆಳೆದಾಗಿದೆ, ಇದು ತಿನ್ಲಿಕ್ಕೆ ಆಗುದಿಲ್ಲ ಈಗ.
ಹಾ
ಆ ಸ್ವಲ್ಪ ಇದು ಆಗುವಾಗ ತೆಗಿಬೇಕಿತ್ತು, ಈಗ ಹಣ್ಣಾಗಿದೆ.
ಹಾ
ತೆಗೆದು ಮತ್ತೆ ಯಾರಿಗೆಲ್ಲ ಇದು ಹ್ಮ್ ತಿನ್ಲಿಕ್ಕೆ ಬೇಕು ಅವ್ರು ಕೊಂಡೋಗ್ತಾರೆ, ಈಗ ಫ್ರೀ ಕೊಂಡೋಗ್ತಾರೆ.
ಹಾ ತುಂಬ ಜನರಿಗೆ ಕೊಡ್ತೀರಿ ನೀವು.
ಹೌದು,
ಹೊರಗಡೆ ಅದು ಒಂದು ಕಣ್ಣಿಗೆ ಮೂರು ರೂಪಾಯಿ ನಾಲ್ಕು ರೂಪಾಯಿ ಇದೆ
ಅದು ಇರ್ಲಿ, ನಮ್ಗೆ ಫ್ರೀ ಆಗಿ ಸಿಕ್ಕುದು, ನಾವು ಫ್ರೀ ಆಗಿ ಕೊಡುವುದು.
ಅಲ್ಲ?
ಹಾ,
ಆದ್ರೆ ನೀವು ಇದನ್ನು ಯಾಕೆ ಇಟ್ಟಿದ್ರಿ? ಯಾಕಂದ್ರೆ ಇಷ್ಟು ಜಾಗ ಸುಮ್ಮನೆ ವೇಸ್ಟ್ ಆಗ್ತಲ್ಲ.
ಇರ್ಲಿ, ಒಂದು ಒಂದು ಆದ್ರೂ ಇರ್ಬೇಕು ನಮ್ಗೆ, ಮುಂದಿನ ಜನಾಂಗಕ್ಕೆ ಗೊತ್ತಾಗ್ಬೇಕು, ಮಕ್ಕಳಿಗೆ ಈರುಳ್ಳಿ ಎಲ್ಲಿ ಅಂತಾರೆ, ಮರ ಎಲ್ಲಿ ಏನಂತ ಗೊತ್ತಾಗ್ಬೇಕಲ್ಲ.
ಹಾ ಅಲ್ಲ ಅಲ್ವಾ?
ಸೊ ಅದು ಇಲ್ಲ, ಇರ್ಲಿ, ನಮಗೇನು ತೊಂದರೆ ಕೊಡುದಿಲ್ಲ, ಇರ್ತದೆ.
ಎಲ್ಲ ಕಡ್ದು ಆಯ್ತು ಸಾಧಾರಣ ಇದನ್ನು ಅಲ್ಲ? ಕರೆಕ್ಟ್. ಎಲ್ಲ ಕಡೆ ಹಣ್ಣಿನ ಗಿಡಗಳು ನೋಡಿ. ಇದು ಸ್ಟಾರ್ ಫ್ರೂಟ್ಸ್ ಇದನ್ನು ಹಾಕಿದ್ದಾರೆ ನೋಡಿ.
ಹ್ಮ್
ಇಲ್ಲಿ ಬಿದ್ದಿರುವಂಥದ್ದು ನೋಡಿ, ಸ್ಟಾರ್ ಫ್ರೂಟ್ಸ್ ಪೂರ್ತಿಯಾಗಿ ಬಿದ್ದಿದೆ. ದೊಡ್ಡ ದೊಡ್ಡದಾಗಿರುವಂಥ ಮರ ನಿಮ್ಗೆ ಕಾಣ್ಬೋದು. ರಂಬುಟನ್ನ ತೋರಿಸ್ತೇನೆ ನಿಮಗೆ, ಚೆನ್ನಾಗಿ ಹೇಗಿದೆ ರಂಬುಟನ್. ಎಷ್ಟು ಗಿಡಗಳಿದೆ ಸರ್ ರಂಬುಟನ್ ಇದು?
ರಂಬುಟಾನ್ ಒಂದು ಹತ್ತು ಹನ್ನೆರಡು ಗಿಡ ಇದೆ.
ಹಾ, ಗೊಂಚಲು ಗೊಂಚಲು ನಿಮಗೆ ಕಾಣಲಿಕ್ಕಿಲ್ಲ.
ಹ್ಮ್
ಒಂದೊಂದು ಬೀಳಲಿಕ್ಕೆ ಶುರುವಾಗಿದೆ.
ಅದು ಈಗ ವೆದರ್ ಇದಾಗಿ ಬೀಳ್ತದೆ, ಸಮಸ್ಯೆ.
ವೆದರ್ ಸಮಸ್ಯೆ ಅಂತೆಯಾ? ಹಾ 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 ಹಾ
ಹ. ಮತ್ತೆ ಹಕ್ಕಿ ಮತ್ತೆ ಅಳಿಲುಗಳು ಪ್ರಾಬ್ಲಮ್
ಹಾ ಅಳಿಲುಗಳಿಗೇನು ಮದ್ದಿಲ್ವಾ?
ನೋಡಿ, ಈ ತರ ಅದು ಚುಕ್ಕಿಯಾಗಿ ತಿಂತದೆ.
ಹಾ
ಅದು ಎಂತ ಮಾಡುದು, ಅದು ತಿನ್ಬೇಕಲ್ಲ, ಅವರಿಗೆ ಕೂಡ ಬದುಕಬೇಕಲ್ಲ, ಬದುಕಬೇಕಲ್ಲ ಸರ್.
ಅಲ್ಲ ತೋರಿಸಿ.
ನೋಡಿ, ಇದೆಲ್ಲ ತಿಂದದ್ದು
ಹಾ, ಅಳಿಲುಗಳು ತಿನ್ನೋದಾ? ಓಪನ್ ಮಾಡ್ಲಿಕ್ಕೆ ಆಗ್ತದಾ?
ಮಾಡ್ಬೋದು ನೋಡಿ, ಈ ತರ ತಿಂತದೆ ನೋಡಿ, ಈ ತರ ಒಂದು ಸೈಡ್ ಸೈಡ್ ಒಂದು ಮಾಡ್ಬೋದು.
ಹಾ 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 ಒಂದೊಂದು ಸೈಡ್ ಅಲ್ಲ?
ಆದ್ರೆ ಇದ್ರಲ್ಲಿ ಹಾಕ್ತದೆ, ಹಾಳಾಗ್ತದೆ.
ಹಾ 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 ಹಾ
ಸೊ ಈ ಕಡೆ ಇಲ್ಲಿ ತಿನ್ಲಿಕ್ಕೆ ಶುರು ಆಗ್ತದೆ ಹಕ್ಕಿಗಳು.
ಹಾ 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 ನೋಡಿ ಸ್ನೇಹಿತರೆ, ಈಗ ನಿಮ್ಮೂರಲ್ಲಿ ಯಾವ ಹೆಸರಲ್ಲಿ ಕರೀತಾರೆ?
ಹ್ಮ್
ನಮ್ಮಲ್ಲಿ ಜಿಂಬುಲಿ ಅಂತ ಹೇಳ್ತಾರೆ. ಜಿಂಬುಲಿ ಆಯ್ತಾ?
ಹೌದು, ನಿಂಬುಲಿ
ಈ ಬೇಲಿಯ ಪಕ್ಕದಲ್ಲೂ ಕೂಡ ಪೈನಾಪಲ್ ಹಾಕಿದ್ದಾರೆ ನೋಡಿ. ನೀರು ಹೋಗ್ತಿದೆ ನೋಡಿ ಇಲ್ಲಿ. ಈ ನೀರಿನ ಪಕ್ಕದಲ್ಲಿ ಬೇಲಿದೆ, ಎತ್ತರದ ಜಾಗ, ಅಲ್ಲಿ ಪೂರ್ತಿ ಪೈನಾಪಲ್ ಹಾಕಿದ್ದಾರೆ. ಅಂದರೆ ಕಡಿಮೆ ಜಾಗದಲ್ಲೂ ಕೂಡ ಒಂದು ಮನೆಗೆ ಬೇಕಾಗಿರುವಂಥದ್ದು ರೆಡಿ ಮಾಡುವಂಥದ್ದು. ಅವರು ಮಾರಾಟ ಮಾಡೋದಿಲ್ಲ ಅಂತ ಹೇಳಿದರು. ಅಂದರೆ ಅವರ ಮನೆಗೆ ಬಂದವರಿಗೆ ಕೊಡ್ತಾರೆ, ಅದರೊಟ್ಟಿಗೆ ಅವರ ಮನೆಯ ಆಹಾರಕ್ಕೆ ಉಪಯೋಗಿಸ್ತಾರೆ ಅಂತ ಹೇಳುವಂಥದ್ದು. ಯಾವುದನ್ನು ಕೊಯ್ತೀರಿ?
ನೋಡಿ, ಒಂದು ದೊಡ್ಡದು ತೆಗೆಯುವ, ಸ್ವಲ್ಪ ಹಣ್ಣಾದದ್ದು ನೋಡಿ. ನೋಡಿ, ಇದು ಕಾಡಿನ ನೀರು ಮೇಲಿಂದ ಬರ್ತದೆ ಹರಿದು.
ಹಾಂ ಹಾಂ
ಅದು ಇಂಗು ಗುಂಡಿಗೆ ಹೋಗುವ ಮುಂಚೆ ಇಲ್ಲಿಂದು ಗುಂಡಿ ಉಂಟು, ಇದೊಂದು ಹತ್ತು ಫೀಟ್ ಉಂಟು.
ಎಷ್ಟು ಆಳ ಉಂಟು ಇದು? ಹಾಂ
ಮತ್ತೆ ಇದು ಬಂದ ಮಣ್ಣು, ಹೊರಗಡೆದು ಮಣ್ಣು ಇಲ್ಲಿ ಶೇಖರಣೆ ಆಗ್ತದೆ.
ಹಾಂ ಹಾಂ
ಇಂಗು ಗುಂಡಿಯ ಒಳಗೆ ಇದು ಹೋಗುದಿಲ್ಲ ಮಣ್ಣು, ಇಲ್ಲಿ ಕ್ಲೀನ್ ನೀರು ಹೋಗ್ತದೆ.
ಹಾಂ ಇಲ್ಲಿ ನೀರು ಮಾತ್ರ ಆ ಕಡೆಗೆ ಹೋಗ್ತದೆ.
ಹೌದು, ಕ್ಲೀನ್ ಉಂಟು, ಮಣ್ಣು ಇಲ್ಲಿ ಜಮಾ ಆಗ್ತದೆ.
ಓ ಹಾಂ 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 ಹಾಂ
ಇದು ಪ್ರತಿ ವರ್ಷ ನಾವು ಮಳೆ ಬೇಸಿಗೆಯಲ್ಲಿ ಇದು ಮಣ್ಣು ತೆಗೆದು ಬಾಳೆಗಡೆಗೆಲ್ಲ ಹಾಕ್ತೇವೆ.
ಹಾಂ ಒಳ್ಳೇದುಂಟಾ?
ಹೌದು, ಒಳ್ಳೆ ರಿಸಲ್ಟ್ ಉಂಟು.
ಒಳ್ಳೆ ರಿಸಲ್ಟ್ ಉಂಟಾ? ಹಾಂ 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 ಕಲ್ಲು ಮಣ್ಣು, ಒಂದು ಮೆಕ್ಕಲು ಮಣ್ಣು ಸಿಗ್ತದೆ ನಿಮಗೆ ಅಲ್ವಾ?
ಕಲ್ಲು ಮಣ್ಣು ಮಿಕ್ಸ್ ಮಿಕ್ಸ್ ಉಂಟು. ಹೌದೌದು. ಹ್ಮ್
ಸೊಪ್ಪೆಲ್ಲ ಸೇರಿರೋ ಮಣ್ಣು.
ಮಣ್ಣು.
ಇನ್ನೊಂದು ವಿಷಯ, ಈಗ ನೀವು ಇದನ್ನು ಬ್ಲಾಕ್ ಮಾಡಿಲ್ಲ ಅಂದರೆ ಇಷ್ಟು ಮಣ್ಣು ಪ್ರತಿ ವರ್ಷ ನಿಮ್ಮ ಜಾಗದಿಂದ ಬೇರೆ ಕಡೆಗೆ ಹೋಗ್ತದೆ ಅಲ್ಲ?
ಹಾ ಹ್ಮ್ ಬೇರೆ ಕಡೆ ಹೋಗ್ತದೆ. ಹೌದು. ಅದೇ.
ಪ್ರತಿ ಬಾರಿ.
ಸೊ ಹೀಗೆ ಮಾಡಿದರೆ ನಮಗೆ ಮಣ್ಣು ಕೂಡ ಆಗ್ತದೆ, ನಮಗೆ ಗಿಡಗಳಿಗೆ ಹಾಕ್ಲಿಕ್ಕೆ ಕೂಡ ಆಗ್ತದೆ.
ಹೌದು
ಮತ್ತೆ ಮಣ್ಣು, ನಮ್ಮ ಮಣ್ಣು ನಮಗೆ ಹಾಗೆ ಯೂಸ್ ಆಗ್ತದೆ.
ಹೌದು, ಹೊಯ್ಗೆ ಮಣ್ಣು ಅಗತ್ಯ ಇದೆ.
ಅಲ್ಲಿ ಮೇಲೆ ಒಂದುಂಟು ಹೀಗೆ ಸೇಮ್, ಅಲ್ಲಿ ಒಂದುಂಟು.
ಹಾ, ಇನ್ನೊಂದು ಇನ್ನೊಂದು ಬ್ಲಾಕ್ ಮಾಡಿದಿರಲ್ಲ.
ಹಾ, ಅಲ್ಲಿ ಬ್ಲಾಕ್ ಮಾಡಿ ಅಲ್ಲಿಂದ ಒಂದು ಪೈಪ್ ಉಂಟು, ಅಲ್ಲಿಂದ ಬರ್ತದೆ, ಪುನಃ ಇಲ್ಲಿ ಬರ್ತದೆ.
ಹಾ ಹಾ ಅಲ್ಲ,
ಇಲ್ಲಿಂದ ಕ್ಲೀನ್ ಆಗಿ ನೀರು ಹೊರಗೆ ಹೋಗ್ತದೆ.
ಕರೆಕ್ಟ್. ನೀವಾಗ ಪೈನಾಪಲ್ ಸೊ ಎಷ್ಟು ಕೆ ಜಿ ಇದೆ ಅದು?
ಹಾ, ಸಾಧಾರಣ ಮೂರು ಕೆಜಿ ಇರ್ಬೋದು, ಮೂರು ಕೆಜಿ ಜಾಸ್ತಿ ಉಂಟು.
ಮೂರು ಕೆ ಜಿ ಅಲ್ಲ? ಹಾಂ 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 ಹಾಂ
ಹೌದು, ಆರ್ಗ್ಯಾನಿಕ್, ಇದು ಏನು ಹಾಕ್ಲಿಲ್ಲ ನಾನು.
ಅಲ್ಲ ಸರ್, ಇದು ಯಾವ ಆರೆಂಜ್?
ಚೈನಾ ಬುಷ್
ಹೇಗೆ ಸ್ವೀಟಾ?
ಸ್ವೀಟ್ ಇಲ್ಲ, ಒಂದು ಲಿಂಬೆ ಹಣ್ಣು ಒಂದು ಗ್ಲಾಸ್ ಜ್ಯೂಸ್ ಮಾಡ್ಬೋದು, ಸರ್ಬತ್ ಕುಡಿಬೋದು, ತುಂಬಾ ಒಳ್ಳೆಯದು.
ಹಾಂ ಹಾಂ ಓಪನ್ ಮಾಡಿ ನೋಡು.
ನೋಡಿ, ಚಿತ್ತುಪುಲಿ ಓಪನ್ ಮಾಡಿದ ಹಾಗೆ ಓಪನ್ ಮಾಡ್ತದೆ, ಹಾಗೇನು ಬರ್ತದೆ, ಹಾಗೇನೆ ಇರ್ತದೆ ನೋಡಿ, ತುಂಬಾ ಜ್ಯೂಸಿ.
ಹಾಂ ಓ ಹಾಂ ಲೆಮನ್ ಜ್ಯೂಸ್ ಆದಾಗ ಆಗುತ್ತಾ?
ಹ್ಮ್, ಹೌದೌದು.
ಇದು ಇಷ್ಟು ಸಣ್ಣದ್ರಲ್ಲಿ ತುಂಬ ಆಗಿದೆ.
ಹ್ಮ್, ಈಗ ಒಂದು ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು ಗಿಡಕ್ಕೆ? ಒಂದು ವರ್ಷದಲ್ಲಿ ಆಗಿದೆಲ್ಲ.
ಹ್ಮ್,
ಹ್ಞೂ. ಇದು ಯಾವುದೊಂದು ಪಪ್ಪಾಯಿ?
ಇದು ತೈವಾನ್ ಅಂತ, ಯೆಲ್ಲೋ ಲೇಡಿ.
ಹಾಂ, Taiwan yellow lady, ರೆಡ್ ಲೇಡಿ ಇದೆ.
ಹೌದು, ರೆಡ್ ಲೇಡಿ ಇದೆ, ಇದು ತೈವಾನ್ ಅದು ನೋಡಿ, ಈ ತರ ಇರ್ತದೆ.
ಹಾಂ ಓ ಓ ಹಕ್ಕಿಗಳಿಗೆಲ್ಲ ಉಂಟು.
ಇದು ಹಕ್ಕಿ ತಿಂದದ್ದು. ಹಾ, ಹೌದು, ಅದು ಹಕ್ಕಿ ಬಿಟ್ಟದ್ದು ನಾವು ಮತ್ತೆ ತೆಗೆಯುದಿಲ್ಲ.
ಎಲ್ಲ ನೀವೇ ಬೇಕು ಅಂತಿಲ್ಲ ಅಲ್ಲ? ಓ ಎಲ್ಲ ನರ್ತೆಯಾ?
ಅದೊಂದು ಅರ್ಥ ಅಲ್ಲ, ಇದು ಒಂದು ಆ ಸ್ನೇಲ್ ಅಂತ.
ಹ್ಞೂ
ಹಾ, ಅದು ತುಂಬಾ ಉಪದ್ರ ಕೊಡ್ತದೆ.
ನೋಡು, ತೆಗಿ ನೋಡು. ನೋಡಿ ಸ್ನೇಹಿತರೆ, ಇದು ಒಂದು ಭಾರಿ ಸಮಸ್ಯೆ ಕ್ರಿಯೇಟ್ ಮಾಡುವಂಥದ್ದು. ಇದಕ್ಕೆ ಆಫ್ರಿಕನ್ ಬಸವನ ಹುಳ ಅಂತ ಹೇಳ್ತಾರ.
ಹೌದು.
ನೋಡಿ, ಶಂಖದ ರೀತಿಯಲ್ಲಿ ಇರ್ತದೆ.
ಹ್ಮ್,
ಇದು ಹೇಗೆ ಉಪದ್ರ ಇದೆ ಈ ಸಲ?
ಹೌದು, ಇದೆಲ್ಲ ಇಲ್ಲಿ ಎಲ್ಲಿಂದ ಹೇಳಲಿಕ್ಕೆ ಆಗುದಿಲ್ಲ, ನೀರಿನಲ್ಲಿ ಬರ್ತದೆ ಆಕ್ಚುಲಿ.
ಎಲ್ಲಿಂದ ಬಂತಿದೆ ಈಗ ನಿಮ್ಮಲ್ಲಿಗೆ? ಹಾ ಹಾ
ಎಲೆ ಎಲ್ಲ ತಿಂತದೆ, ಎಲೆ ಎಲ್ಲ ತಿಂದು ಆ ಇದು ಮಾಡ್ತದೆ.
ಹಾ ಹಾ
ಇದಕ್ಕೆ ಸ್ವಲ್ಪ ಉಪ್ಪು ಮತ್ತೆ ಸುಣ್ಣ ತಂದು ಇಟ್ಟಿದ್ದೇನೆ, ಮಳೆ ಬೇಗ ಬಂದಷ್ಟು ಹಾಕ್ಲಿಕ್ಕೆ ಆಗ್ಲಿಲ್ಲ.
ಹಾ ಹಾ ಬೇರೆ ಯಾವುದಕ್ಕೆಲ್ಲ ಉಪದ್ರ ಇದೆ ಅದು ಅಲ್ಲ?
ಸೊ ಇನ್ನು ಎಲ್ಲ ಗಿಡ ಎಲ್ಲ ತಿಂತದೆ, ಅಡಿಕೆದ್ದು ಪಿಂಗರೆಲ್ಲ ಅದು ಕೂಡ ತಿಂತದೆ, ಬೇರು ತಿಂತದೆ.
ಹಾ ಹಾ
ಹೌದು, ಸ್ಪೆಷಲಿ ಡ್ರ್ಯಾಗನ್ ಫ್ರೂಟ್ ತಿಂತದೆ, ಡ್ರ್ಯಾಗನ್ ಫ್ರೂಟ್ ಇದೆಲ್ಲ ತಿಂತದೆ.
ಓ ಹೋ ಡ್ರ್ಯಾಗನ್ ಫ್ರೂಟಿಗೆ ಬರ್ಲಿಕ್ಕೆ ಶುರು ಆಗಿದೆ.
ಶುರುವಾಗಿದೆ.
ಹಾಂ, ನೀವು ಒಟ್ಟು ಎಷ್ಟು ವೆರೈಟಿಯ ಫ್ರೂಟ್ಸ್ಗಳನ್ನು ಹಾಕಿದಿರಿ?
ಹೌದು, ಸಾಧಾರಣ ಒಂದು ಐವತ್ತು ಅರವತ್ತು ವೆರೈಟಿ ಉಂಟು.
ಅಲ್ಲ, ಆಗ್ತಾ ಇರ್ತದೆ ಪ್ರತಿ ವರ್ಷ.
ಹೌದು, ಆಗ್ತದೆ.
ಕಮರ್ಷಿಯಲ್ ಪರ್ಪಸ್ಗೋಸ್ಕರ ಹಾಕಿದ್ದೆ ಅಥವಾ ಮನೆ ಉಪಯೋಗಕ್ಕೆ ಹಾಕಿದ್ದೆ?
ಮನೆಗೆ ಬಗೆಗೆ ಕಮರ್ಷಿಯಲ್ ಅಂತ ಏನಿಲ್ಲ.
ಅಲ್ಲ ಅಲ್ಲ ಹಾಂ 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 ಹಾಂ
ಹೌದು, ಒಂದು ಎರಡೆರಡು ಗಿಡ, ರಾಂಬುಟಾನ್ ಒಂದು ಹತ್ತು ಹದಿನೈದು ಗಿಡ ಉಂಟು, ಮ್ಯಾಂಗೋಸ್ಟಿನ್ ಒಂದು ಒಂದು ಹತ್ತು ಗಿಡ ಉಂಟು, ಮತ್ತೆ ಎರಡು ಎರಡು ಗಿಡ ಉಂಟು.
ಹಾಂ ಹಾಂ ಹಾಂ
ಹೌದು, ಮತ್ತೆ ಕೊಂಡೋಗ್ತಾರೆ, ಹೀಗೇನು ಬಂದು ಸಿಗ್ತದೆ.
ಹಾಂ ಮನೆಗೆ ಬೇಕಾದಲ್ಲಿ ಸಿಗ್ತದೆ
ಗುಲಾಬಿ ಉಂಟು, ಕಲರ್ ಕಲರ್.
ಅಲ್ಲ?
ಹೌದು, ನಾಲ್ಕೈದು ವೆರೈಟಿ ಗುಲಾಬಿ ಗಿಡ ಉಂಟು.
ಹಾಂ, ಹೂಗಳನ್ನು ಕೂಡ ಕಲೆಕ್ಟ್ ಮಾಡ್ತೀರಲ್ಲ ನೀವು?
ಹೌದು, ಇದೊಂದು ಚೆರಿ ಅಂತ ಹಣ್ಣು, ಅದು ತುಂಬಾ ಸ್ವೀಟ್ ಇರ್ತದೆ.
ಇದು ಯಾವುದು ಇದು? ಹಾಂ ಹಾಂ
ಈಗ ಮಳೆ ಬಂದ್ರೆ ಸ್ವಲ್ಪ
ಏನಂತ ಹೆಸರು ಇದಕ್ಕೆ?
ಚೆರಿ ಅಂತ ಹೇಳ್ತೇವೆ ನಾವು.
ಹಾಂ, ಯಾರು ತಂದು ಕೊಟ್ಟದ್ದು ಇದು?
ಹೌದು, ಅದು ಎಡ್ವರ್ಡ್ ರೆಬಲ್.
ಎಡ್ವರ್ಡ್ರು.
ಹೌದು, ನಮ್ದು ಆ ಅಲ್ಲ, ನಾವು ನನಗೆ ಪ್ರೇರಣೆ ಸಿಕ್ಕಿದ್ದೆ ಎಡ್ವರ್ಡ್ ರೆಬಲ್ ಇಂದ.
ಎಡ್ವರ್ಡ್ರು ತಂದು ಕೊಟ್ಟದ್ದು ಯಾವುದಿಲ್ಲ ಅಲ್ಲ?
ಆ ಗಿಡ ಎಲ್ಲಿಂದ ಕೂಡ ಹೋದ್ರು ನರ್ಸರಿಯಿಂದ ಫೋನ್ ಮಾಡ್ತಾರೆ, ಈ ತರ ಗಿಡ ಉಂಟು ಬೇಕಾ ನಿಮ್ಗೆ ಅಂತ, ತನ್ನಿ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಞೂ
ತಂದ ಮೇಲೆ ಹೇಳ್ತಾರೆ ಯಾವ ಬಿಸಿಲು ನಡ್ಬೇಕಾ, ನೆಲ ನಡ್ಬೇಕಾ, ಎಲ್ಲಿ ನಡ್ಬೇಕಾ ಅಂತ ಹೇಳಿ ಕೇಳ್ತಾರೆ.
ಹ್ಞೂ
ಇದು ಒಂದು ಇದೊಂದು ವೆರೈಟಿ ನಮ್ದು, ಇದೊಂದು ನಾಲ್ಕು ವೆರೈಟಿ ಉಂಟು.
ಹಾಂ ನಾಲ್ಕು ಬೇರೆ ಬೇರೆ ಕಲರಾ?
ಹ್ಮ್ ಇದು ವೈಟ್, ಹೌದು, ಇದು ವೈಟ್ ಕಲರ್.
ಹೋ
ಇದರಲ್ಲಿ ಈಗ ಬೀಜ ಆಗ್ಲಿಕ್ಕೆ ಶುರು ಆಗಿದೆ ನೋಡಿ.
ಅಲ್ಲ, ಹಾಂ, ಕೋಡ್ ಆಗ್ತದಲ್ಲ.
ಹಾ, ಬೀಜ ಆಗಿದೆ, ಕೋಡ ಆಗ್ತದೆ. ಹೌದು,
ಹ್ಞೂ, ಬೀಜ ತಂದು ಕೊಡಿ ನಮಗೆ.
ಆಯ್ತು ಕೊಡುವ.
ಇಲ್ಲಿ ಹೂಗಳನ್ನೆಲ್ಲ ಹಾಕಿದಿರಲ್ಲ,
ಇದು ಜರ್ಬೇರಿಯಾ, ಇದರಿಂದ ಆರು ಕಲರ್ ಉಂಟು ನನ್ನ ಹತ್ರ.
ಯಾವುದು?
ಇದು ಜರ್ಬೇರಿಯಾ ಇದು.
ಹಾ, ಇದಾ?
ಹೌದೌದು, ಆರು ಕಲರ್ ಉಂಟು.
ಇದ್ರಲ್ಲಿ ಆರು ಕಲರ್, ಹಳದಿ ಕಲರ್ ಇದೆ, ಕೆಂಪು ಇದೆ.
ಹಳದಿ ಕೆಂಪು ಉಂಟು, ಪಿಂಕ್ ಉಂಟು.
ಯಾವ್ದು ಇದು?
ಇದು ಆರ್ಕಿಡ್ ಅಂತ.
ಓ
ಇದು ಇದರಲ್ಲಿ ಎರಡು ಕಲರ್ ಉಂಟು, ವೈಟ್ ಒಂದು, ಇದೊಂದುಂಟು.
ಹಾ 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 ಓ, ಇಲ್ಲೆಲ್ಲ ಹೂಗಳನ್ನು ಹಾಕಿದಿರಲ್ಲ, ಇದೊಂದು ರೀತಿಯ ಹೂವು.
ಹೌದು ಹೌದು, ಇದೊಂದು
ಇದು ಯಾವುದಿದು?
ಸುಗಂಧರಾಜ.
ಸುಗಂಧ ರಾಜ.
ಹಾ, ಅದು ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ನೋಡಿ, ಇದು ಬರ್ತಾ ಉಂಟು.
ಓ ಹಾ, ಕೊನೆ ಆಗ್ತಾ ಬಂತ?
ಹೌದು, ಮತ್ತೆ ಇದು ಇದು ಎರಡು ಇಲ್ಲಿ ಆಗಿದೆ.
ಹ್ಞೂ, ಎರಡು ಕಡೆ ಎಲ್ಲ.
ಹ್ಮ್ ಈಗ ಪುನಃ ಇಲ್ಲೊಂದು ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ಪುನಃ.
ಹಾ,
ಎಲ್ ಶೇಪ್ ನಲ್ಲಿ ಬರ್ತದೆ ನೋಡಿ ಹೇಗೆ ಬಂದಿದೆ ಅಂತ, ಎಲ್ ಶೇಪ್ ನಲ್ಲಿ ಬರ್ತದೆ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಹಾ, ಇದು ಬೀಳ್ಬಾರ್ದಂತ ಹಾ ಹೀಗೆ ಕಟ್ಟಿದ್ದೇನೆ.
ತಿರುಗಿ. ಹಾ ಹ್ಞೂ ಹಾ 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 ಹಾ
ಹಾ, ಮತ್ತೆ ಇದೊಂದು ಮಿಂಟೆ ಎಲೆ, ಇದು ಶೀತ ಎಲ್ಲ ಬಂದ್ರೆ ತುಂಬಾ.
ಹಾ ಹಾ ಸ್ಟ್ರಾಬೆರಿ ಕೂಡ ಹಾಕಿದ್ರಲ್ಲ?
ಸ್ಟ್ರಾಬೆರಿ ಉಂಟು, ಆಗಿದೆ.
ಹಾ,
ಹ್ಮ್ ಹ್ಮ್ ಹೌದು, ಇದು ನೆಲ ಗುಲಾಬಿ ಅಂತ, ಇದರ ಆರು ಆರು ಕಲರ್ ಉಂಟು ಇದರಲ್ಲಿ.
ಸ್ಟ್ರಾಬೆರಿ ಕೂಡ ಇದೆ ಅದರಲ್ಲಿ ಅಲ್ಲ.
ಹ್ಮ್ ಹ್ಮ್ ಇದು ಇದು ಬೆಳ್ಳುಳ್ಳಿ ಸೊಪ್ಪು ಅಂತ, ಸ್ಮೆಲ್ ಎಲ್ಲ ಬೆಳ್ಳುಳ್ಳಿ ಹಾಗೆ ಬರ್ತದೆ.
ಸಾಧಾರಣ ತುಂಬ ವೆರೈಟಿ ಕಾಣ್ತಾ ಇದೆ ಹೂಗಳೆಲ್ಲ. ಹಾ ಹಾ, ಎಲ್ಲಿದೆ ಇದು?
ಇದು ಎರಡು ಬಾರಿ ತಂದು ಕೊಡುದು ನನಗೆ, ಇಲ್ಲಿಂದ ನರ್ಸರಿ ಸಿಗ್ತದೆ, ಅಲ್ಲಿ ತಂದು ಕೊಡು ನಾವು ನಡುದು.
ಹಾ, ಅವ್ರು ತಂದು ಕೊಡೋದು ನೆಡೋದು ನೀವು?
ಇದು ಏಲಕ್ಕಿ ಸರ್, ಈಗ ಹೂ ಹೋಗಿದೆ.
ಹಾ
ಇದು ಒಂದು ವರ್ಷ ಆಯ್ತು ಬಂದು ನಟ್ಟು ನೋಡಿ, ಈಗ ಎಲ್ಲ ಹೂ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ, ಆಗ್ತದೆ.
ಹಾ, ಎಲ್ಲಿ ಆಗ್ತದೆ ಹಾಗಾದ್ರೆ ಅಲ್ಲ?
ಎಡ್ವರ್ಡ್ ರಬ್ಬಲ್ ತಂದು ಕೊಟ್ಟದ್ದು ನನಗೆ, ನಾನು ಮತ್ತೆ ಎಡ್ವರ್ಡ್ ರಬ್ಬಲ್ ಹೋಗಿ.
ಹಾ, ಎಲ್ಲಿದೆ ವೆರೈಟಿ ಇದು?
ಇದು ಕೇರಳದ್ದು.
ಹಾ, ಆ ರೀತಿ ಎಷ್ಟು ಹಾಕಿದ್ರಿ?
ಹ್ಮ್ ಎರಡು ಇದು ಎರಡು ಬಸ್ ಉಂಟು, ಬಂಚ್ ಉಂಟು, ಅಲ್ಲಿಂದೊಂದು ಇಲ್ಲೊಂದು.
ಹಾ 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 ಹಾ
ಹ್ಮ್ ಈಗ ಫಸ್ಟ್ ಟೈಮ್ ಹೋಗಿದೆ, ಲಾಸ್ಟ್ ಟೈಮ್ ಹೋಗಿತ್ತು, ಒಂದು ಎರಡು ಸಿಕ್ಕಿದ್ದೆ.
ಹಾ ಹಾ
ಈ ಸಲ ತುಂಬಾ ಹೂ ಹೋಗಿದೆ, ಈ ಸಲ ಈ ಸೈಡ್ ಅಲ್ಲಿ ಕೂಡ ಹೂ ಹೋಗಿದೆ ತುಂಬಾ.
ಅಲ್ಲ, ಅಂದ್ರೆ ಅದು ಏಲಕ್ಕಿ ಅಂದ್ರೆ ಸುತ್ತ ಹೂ ಹೋಗ್ತದಲ್ಲ.
ಹ್ಮ್ ಹೌದೌದು, ತುಂಬಾ ಫುಲ್ ಹೂ ಹೋಗಿದೆ.
ನೋಡಿ ಸ್ನೇಹಿತರೆ, ಮರಕ್ಕೆ ಹತ್ತ ಇರೋದು ನೋಡಿ, ಇದು ಶಂಖದ ಹುಳ ತುಂಬ ಇದೆ ಅಂತ ಹೇಳೋದ.
ಹೌದು, ತುಂಬಾ ಉಂಟು.
ಇದಕ್ಕೇನು ಹೇಳ್ತಾರೆ ಸರ್ಕಾರದವರು ಪರಿಹಾರ?
ಸರ್ಕಾರದ ಪರಿಹಾರಕ್ಕೆ ಏನು ಹೇಳಿಲ್ಲ ಅಷ್ಟವರೆಗೆ.
ಹಾ ಅಲ್ಲ,
ಹೌದು ನೋಡಿ ಎಷ್ಟು ದೊಡ್ಡದುಂಟು ನೋಡಿ, ಹೀಗಿರ್ತದೆ.
ಓ ಓ ಹೋ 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 ಓ,
ಹ್ಮ್ ಹ್ಮ್
ಇದು ದೊಡ್ಡ ಸಮಸ್ಯೆ ಇದು ಅಲ್ಲ, ಹೊಸ ಹೊಸ ಸಮಸ್ಯೆಗಳು ಬರ್ತಾ ಇರ್ತದೆ.
ಇದು ಸಮಸ್ಯೆ. ಹಾ, ಬರ್ತವೆ.
ಓಕೆ ಸರ್, ಒಂದು ಉತ್ತಮವಾಗಿರುವಂಥ ಒಂದು ನಿಮ್ಮ ತೋಟದ ಸಂಪೂರ್ಣ ಪರಿಚಯ ಮಾಡಿಕೊಟ್ರಿ, ನಿಮಗೆ ನಮ್ಮ ಕಡೆ ಧನ್ಯವಾದಗಳು.
ಸರ್, ನಿಮ್ಗೆ ಕೂಡ ಧನ್ಯವಾದಗಳು. Thank you very much.